ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಅಂಕಿಗಳು ನೋಡ್ತಾ ಹೋಗೋಣ. ರೈಟ್, ಮೊದಲನೇದಲ್ಲಿ ಕನ್ನಡ ಪದಗಳು ನೋಡ್ತಾ ಹೋಗೋಣ, ಅದಾನಂತರ ಇಂಗ್ಲಿಷ್ ಪದಗಳಲ್ಲಿ ನೋಡ್ತಾ ಹೋಗೋಣ, ಅದಾನಂತರ ಇಂಗ್ಲಿಷ್ ಅಂಕಿಗಳಲ್ಲಿ ನೋಡ್ತಾ ಹೋಗೋಣ, ಅದಾನಂತರ ಕನ್ನಡದ ಅಂಕಿಗಳಲ್ಲಿ ನೋಡ್ತಾ ಹೋಗೋಣ. ರೈಟ್, ಇಲ್ಲಿ ಒಂದೊಂದಾಗಿ ತಿಳಿತಾ ಹೋಗೋಣ. ಹಾಗೆ ಈ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ. ರೈಟ್, ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನಾನು ಕನ್ನಡದಲ್ಲಿ ಆಲ್ರೆಡಿ ನಾನು ಬರ್ತೀನಿ ಒಂದು ಅಂತ ಬರ್ದಿದ್ದೀನಿ. ಇದನ್ನು ಇಂಗ್ಲೀಷ್ನಲ್ಲಿ ಏನಂತ ಮಕ್ಕಳೇ ಅಂದ್ರೆ ಒನ್ ಅಂತ ಕರಿತೇವೆ, ಓ ಎನ್ ಇ ಒನ್ ಅಂತ ಕರಿತೇವೆ. ಓಕೆ, ಆನಂತರ ಇದು ಇಂಗ್ಲೀಷಲ್ಲಿ ಹೆಂಗೆ ಬರಿತೀವಿ ಅಂದರೆ ಒಂದು ಲೈನ್ ಹೇಳಿದ್ರೆ ಸಾಕು, ಅದು ಒನ್ ಅಂತೇಳಿ ಆಗುತ್ತೆ, ಒಂದು ಅಂತ ಆಗುತ್ತೆ. ಅದೇ ಕನ್ನಡದ ಅಂಕಿಯಲ್ಲಿ ಹೆಂಗೆ ಬರಿತೀವಿ ಅಂದರೆ ಈ ರೀತಿಯಾಗಿ ಅರ್ಧ ಚಂದ್ರ ಉಲ್ಟಾ ಬರೆದಾಗ ಏನಾಗುತ್ತೆ, ಅದು ಒಂದು ಅಂತ ಆಗುತ್ತೆ. ಓಕೆ, ರೈಟ್, ಎರಡು ಅಂತಕ್ಕಂಥದ್ದನ್ನೇ ಇಂಗ್ಲೀಷ್ನಲ್ಲಿ ಏನಂತೀವಿ, ಟಿ ಡಬ್ಲ್ಯೂ ಒ ಟು ಅಂತ ಕರಿತೇವೆ. ಅದೇ ಇಂಗ್ಲೀಷ್ ಅಂಕಿಯಲ್ಲಿ ಹೆಂಗೆ ಬರಿತೀವಿ ಅಂದರೆ ಈ ರೀತಿಯಾಗಿ ಬರೆದಾಗ ಎರಡು ಅಂತ ಆಗುತ್ತೆ. ಓಕೆ, ಅದೇ ನಾವು ಕನ್ನಡದಲ್ಲಿ ಹೆಂಗೆ ಬರಿತೀವಿ ಅಂದ್ರೆ ಈ ರೀತಿಯಾಗಿ ಬರೆದಾಗ ಅದೇನಾಗುತ್ತೆ, ಎರಡು ಅಂತಕ್ಕಂಥ ಆಗುತ್ತೆ. ಮೂರು, ಮೂರು ಇಂಗ್ಲೀಷ್ನಲ್ಲಿ ಅಂತೀವಿ ತ್ರೀ ಅಂತ ಕರಿತೇವೆ, T H R E E three ಅಂತಕ್ಕಂಥ ಪದಗಳಲ್ಲಿ ಬರಿತೇವೆ. ಇದನ್ನು ನಾವು ಹೆಂಗೆ ಬರಿತೀವಿ ಅಂದ್ರೆ ನೋಡಿ, ಇದನ್ನ ಹೆಂಗೆ ಬರಿತೀವಿ ಅಂದ್ರೆ ಉಲ್ಟೇಸಿ ಎರಡು ಸತಿ ಹಿಂಗೆ ಬರೀ ಹೆಂಗಿರುತ್ತೆ ಹಂಗಿರ್ತದೆ. ಓಕೆ, ರೈಟ್, ಆ ನಂತರ ಕನ್ನಡದ ಹೆಂಗೆ ಬರಿತೀವಿ ನೋಡಿ, ಇಲ್ಲಿ ಕನ್ನಡ ಅಂಕಿಗಳಲ್ಲಿ ಈ ರೀತಿಯಾಗಿದ್ದರೆ ಅದು ಮೂರು ಮೂರು ಅಂತಕ್ಕಂಥದ್ದಾಗುತ್ತೆ. ಆ ನಂತರ ನಾಲ್ಕು, ನಾಲ್ಕನ ಇಂಗ್ಲೀಷಲ್ಲಿ ಹೆಂಗೆ ಬರಿತೀವಿ ಸ್ಪೆಲ್ಲಿಂಗ್ಗಳಲ್ಲಿ ಅಂತ ಪದಗಳಲ್ಲಿ ಅಂದರೆ F O U R four ಅಂತಕ್ಕಂಥದ್ದು. ಅದೇ ನಾವು ಅಂಕಿಗಳಲ್ಲಿ ಬರೆದಾದ್ರೆ ಒಂದು ಲೈನ್ ಹೇಳೋದು, ಅಡ್ಡ ಲೈನ್ ಹೇಳಿದ್ರೆ ಒಂದು ಚಿಕ್ಕ ಲೈನ್ ಹಿಂಗೆ ಹೇಳಿದ್ರೆ ಏನಾಗುತ್ತೆ, ಅದು ನಾಲ್ಕು ಅಂತ ಅಂತಾಗುತ್ತೆ. ಇದೇ ನಾವು ಇಲ್ಲಿ ಕನ್ನಡದಲ್ಲಿ ಬರೆದಾಗ ಹೆಂಗತ್ತೆ ನೋಡಿ, ಳ ಕನ್ನಡ ಅಕ್ಷರತ ಇಲ್ಲಿ ತಲೆ ಕೆಟ್ಕೊಳ್ಳೋದಿಲ್ಲ ಅಷ್ಟೇ, ಸೇಮ್ ಅದೇ ಥರನಾಗಿರುತ್ತೆ. ಐದು, ಐದು ಅಂದ್ರೆ ಇಂಗ್ಲೀಷ್ನಲ್ಲಿ ನಾವು ಹೆಂಗೆ ಬರಿತೀವಿ ಪದಗಳಲ್ಲಿ ಅಂದ್ರೆ F I V E five ಅಂತಕ್ಕಂಥದ್ದು ಬರಿತೇವೆ. ರೈಟ್, ಇಲ್ಲ ಅಡ್ಡಗೆರೆ ಎಳೆದು ಈ ರೀತಿ ಚಿಕ್ಕದಾಗಿ ಈ ರೀತಿ ಅರ್ಧ ಉಲ್ಟಾ ಸಿ ಬರೆದಾಗ ಏನಾಗುತ್ತೆ, ಐದು ಅಂತಕ್ಕಂಥಾಗತ್ತೆ. ಅದೇ ಕನ್ನಡ ಅಂಕಿಗಳು ಹೆಂಗೆ ಬರಿತೀವಿ ಅಂದ್ರೆ ಇಲ್ಲಿ ನೋಡಿ, ಈ ರೀತಿಯಾಗಿ ಬರೆದಾಗ ಏನಾಗುತ್ತೆ, ಐದು ಅಂತಕ್ಕಂಥದ್ದಾಗುತ್ತೆ ಕನ್ನಡದ ಅಂಕಿಗಳಲ್ಲಿ. ಆರು, ಆರು ಇಂಗ್ಲೀಷ್ನಲ್ಲಿ ಹೆಂಗೆ ಕರಿತೀವಿ ಅಂದ್ರೆ ಎಸ್ ಐ ಎಕ್ಸ್ ಸಿಕ್ಸ್ ಅಂತ ಕರಿತೇವೆ. ಯಾವ ರೀತಿ ಬರಿತೀವಿ ಅಂದ್ರೆ ಸಿ ಬರ್ದಂಗೆ ಬರೆದು ಒಳಗಡೆ ರೌಂಡ್ ಅಪ್ ಮಾಡಿದ್ರೆ ಸಿಕ್ಸ್ ಅಂತ ಆ ರೀತಿ ಆಗುತ್ತೆ. ಕನ್ನಡ ಅಂಕಿಗಳಲ್ಲಿ ನೋಡಿ ಈ ರೀತಿಯಾಗಿ ಬರೆದಾಗ ಅದು ಆರು ಅಂತಕ್ಕಂಥದ್ದಾಗುತ್ತೆ. ಓಕೆ, ಏಳು ಇಂಗ್ಲೀಷ್ನಲ್ಲಿ ಹೆಂಗೆ ಕರಿತೀವಿ, ಸೆವೆನ್ ಪದಗಳಲ್ಲಿ S E V E N seven ಅಂತಕ್ಕಂಥದ್ದಾಗುತ್ತೆ. Okay, right, ಈ ರೀತಿ ಅಡ್ಡಗೆರೆ ಮತ್ತು ಉದ್ದಗೆರೆ ಹೇಳಿದಾಗ ಏಳು ಅಂತಕ್ಕಂಥದ್ದಾಗುತ್ತೆ. ಅದೇ ನಾವು ಕನ್ನಡ ಅಂಕಿಗಳು ಹೆಂಗೆ ಬರಿತೀವಿ ಅಂದ್ರೆ ಈ ರೀತಿಯಾಗಿ ಬರೆದಾಗ ಏನಾಗುತ್ತೆ, ಏಳು ಅಂತಕ್ಕಂಥದ್ದಾಗುತ್ತೆ. ಎಂಟು, ಎಂಟು ಇಂಗ್ಲೀಷೆಲ್ಲ ಪದಗಳು ಹೆಂಗೆ ಬರಿತೀವಿ, E I G H T eight ಅಂತಕ್ಕಂಥದ್ದಾಗುತ್ತೆ. E I G H T eight ಅಂತಕ್ಕಂಥದ್ದು. ಇಲ್ಲಿ ಹೆಂಗೆ ಬರ್ತೀವಿ, ಎರಡು ಸೊನ್ನೆ ಮೇಲೆ ಒಂದು ಸೊನ್ನೆ ಕೆಳಗೆ ಒಂದು ಸೊನ್ನೆ ಆಗಿದೆ ಅಂದರೆ ಎಂಟು ಅಂತಕ್ಕಂಥ ಇಂಗ್ಲೀಷ್ನಲ್ಲಿ ಅಂಕಿ ಆಗುತ್ತೆ. ಅದೇ ಕನ್ನಡದ ಅಂಕಿ ಹೆಂಗೆ ಬರೆಯೋಕಲ್ಕೆ ಲಾ ಬರ್ದಂಗೆ ಬರೆದು ಈ ರೀತಿಯ ಪಕ್ಕದ ಹೇಳಿದಾಗ ಅದೇನಾಗುತ್ತೆ, ಎಂಟು ಅಂತಕ್ಕಂಥದ್ದಾಗುತ್ತೆ. ಒಂಬತ್ತು, ಒಂಬತ್ತಕ್ಕೆ ನಾವು ಹೆಂಗೆ ಕರಿತೀವಿ ಇಂಗ್ಲೀಷ್ನಾಗ N I N E nine ಅಂತಕ್ಕಂಥದ್ದು. ಇಂಗ್ಲೀಷ್ ಹೆಂಗೆ ಬರಿತೀವಿ ಅಂದ್ರೆ ಈ ರೀತಿಯ ಸೊನ್ನೆ ಇಟ್ಟು ಕೆಳಗಡೆ ಅದು ಒಂಬತ್ತು ಅಂತಕ್ಕಂಥದ್ದಾಗುತ್ತೆ. ಓಕೆ, ಇಲ್ಲಿ ನೋಡಿ ಕನ್ನಡ ಅಂಕಿಯಲ್ಲಿ ಹೆಂಗೆ ಬರಿತೀವಿ ಅಂದ್ರೆ ಈ ರೀತಿಯಾಗಿ ಬರೆದು ಏನಾಗುತ್ತೆ, ಒಂಬತ್ತು ಅಂತಕ್ಕಂಥದ್ದಾಗುತ್ತೆ. ಹತ್ತು ಟಿ ಇ ಎನ್ ಟೆನ್ ಅಂತಕ್ಕಂಥದ್ದು. ಇಲ್ಲಿ ಒಂದು ಬರೆದು ಸೊನ್ನೆ ಬರೆದಾಗ ಏನಾಗುತ್ತೆ? ಜೀರೋ ಬರೆದಾಗ ಅದು ಟೆನ್ ಅಂತಕ್ಕಂಥದ್ದಾಗುತ್ತೆ. ಕನ್ನಡ ಅಂಕಿಯಲ್ಲಿ ನೋಡಿ, ಈ ರೀತಿಯಾಗಿ ಬರೆದಾಗ ಅದು ಒಂದು ಅಂತ ಬರೆದು ಪಕ್ಕ ಸೊನ್ನೆ ಬರೆದಾಗ ಕನ್ನಡದಲ್ಲಿ ಹತ್ತು ಅಂತಕ್ಕಂಥದ್ದೇ. ಹನ್ನೊಂದು, ಹನ್ನೊಂದು E L E V E N eleven. Okay, eleven ಅಂತ ಕರಿತೀವಿ. ಒಂದು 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 ಆಗಿದಾಗ ಅದು ಲೆವೆನ್ ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ಕೂಡ ಕನ್ನಡ ಅಂಕಿಯಲ್ಲಿ ಒಂದು ಒಂದು ಆಗಿದಾಗ ಅದು ಹನ್ನೊಂದು ಅಂತಂದಾಗತ್ತೆ. ಹನ್ನೆರಡು T W E L V E twelve. Okay, T W E L V E twelve ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ, ಒಂದು ಬರೆದು ಪಕ್ಕದಲ್ಲಿ ಎರಡು ಬರೆದಾಗ ಏನಾಗುತ್ತೆ? ಟ್ವೆಲ್ವ್ ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ಕನ್ನಡ ಅಂಕಿಯಲ್ಲಿ ಒಂದು ಬರೆದು ಪಕ್ಕ ಎರಡು ಬರೆದಾಗ ಏನಾಗುತ್ತೆ? ಹನ್ನೆರಡು ಅಂತಕ್ಕಂಥದ್ದಾಗುತ್ತೆ. ಹದಿಮೂರು T H I R T E N T E E N thirteen. ಒಂದು ಬರೆದು ಮೂರು ಬರೆದಾಗ ಏನಾಗುತ್ತೆ? ಅದು ಹದಿಮೂರು ಅಂತಕ್ಕಂಥದ್ದಾಗುತ್ತೆ. ಓಕೆ, ಇಲ್ಲಿ ನೋಡಿ, ಒಂದು ಬರೆದು ಈ ರೀತಿಯಾಗಿ ಬರೆದಾಗ ಅದು ಹದಿಮೂರು. ಓಕೆ, ಹದಿನಾಲ್ಕು, ಹದಿನಾಲ್ಕು ನೋಡಿ, F O U R F O U R T E E N fourteen ಅಂತಕ್ಕಂಥದ್ದು. ಓಕೆ, ಒಂದು ಬರೆದು ಪಕ್ಕ ಫೋರ್, ಒನ್ ಬರೆದಾಗ ಫೋರ್ ಬರೆದಾಗ ಅದು ಫೋರ್ಟೀನ್ ಅಂತಕ್ಕಂಥಾಗತ್ತೆ. ಒಂದು ಬರೆದು ನಾಲ್ಕು ಅಂಕಿ ಬರೆದಾಗ ಏನಾಗುತ್ತೆ ಅಂದ್ರೆ ಏನದು ಹದಿನಾಲ್ಕು ಅಂತಕ್ಕಂಥದ್ದಾಗುತ್ತೆ. ಕೊನೆಯದಾಗಿ ಇಲ್ಲಿ ಹದಿನೈದು, ಹದಿನೈದು ಅಂದರೆ ಇಂಗ್ಲೀಷ್ನೆಲ್ಲ ಪದಗಳು ಹೆಂಗೆ ಬರಿತೀವಿ ಅಂದರೆ fifteen, F I F T E E N fifteen ಅಂತಕ್ಕಂಥದ್ದು. ಒಂದು ಇಲ್ಲಿ ಇಂಗ್ಲೀಷ್ ಅಂಕಿಯಲ್ಲಿ ಒಂದು ಬರೆದು ಐದು ಬರೆದಾಗ ಏನಾಗುತ್ತೆ? ಫಿಫ್ಟೀನ್ ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ಕನ್ನಡ ಅಂಕಿಯಲ್ಲಿ ಒಂದು ಬರೆದು ಐದು ಬರೆದಾಗ ಅದು ಹದಿನೈದು ಅಂತಕ್ಕಂಥದ್ದಾಗುತ್ತೆ. ರೈಟ್, ಓಕೆ, ಹೆಚ್ಚಿನ ಮಾಹಿತಿ ಬೇಕಾ? ಹಾಗಾದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಹೆಚ್ಚಿನ ಸಂಖ್ಯೆಗಳು ನೋಡ್ಬೋದು. ಅದೇ ಥರ ಈ ಒಂದು ವಿಡಿಯೋ ಇಷ್ಟವಾದ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.